ಸ್ವಾಮಿ ಹದಿನೆಂಟು ಮೆಟ್ಲು ಆದ್ಮೇಲೆ ನಮ್ಗೆ ಅದೊಂಥರ ಒಂಥರ ನಮ್ಗೆ ನಮ್ಮ ಫ್ಯಾನ್ಸ್ಗಳಿಗೊಂದು ಮುಕ್ತಿ ಸಿಗುತ್ತೆ, ನಮ್ಗೊಂದು ಖುಷಿ.
ಈಗ ನಾವು ಬಿಸ್ನೆಸ್ ಮಾಡೋರು ನಮ್ಗೇನೆ ಎಮೋಷನ್ ತಡ್ಕೊಳಕ್ಕಾಗಲ್ಲ, ಇನ್ ಚಿಕ್ಕ ಹುಡುಗರುಗಳಿಗೆ ಅವ್ರಿಗೆ ಇವ್ರಿಗೆ ಎಲ್ಲ ಎಷ್ಟು ಅದು ಓವರ್ ವೆಲ್ಮಿಂಗ್ ಅನ್ಸುತ್ತೋ you can never say.
ಪ್ರಖ್ಯಾತಿ ಹೇಗಿದೆ ಅಂತಂದ್ರೆ ಒಲಿಂಪಿಕ್ಸ್ ಕ್ರಿಕೆಟ್ ಬರ್ತಾ ಕ್ರಿಕೆಟ್ ಬರ್ತಾ ಇರೋದೇ ಕೊಹ್ಲಿಯಿಂದಾಗಿ. ಸೊ ಅವರು ದೇವರವರು. ಏನಾಯ್ತು ಅಂತಂದ್ರೆ ನಾವು ಈ ಹದಿನೆಂಟು ವರ್ಷ ಆದ್ರೂ ನಮ್ದು ದಿವಸ ವರ್ಷದಿಂದ ವರ್ಷ ನಮಗೆ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗ್ತಾ ಇದೆ. ಈಗ ಹೆಚ್ಚು ಕಮ್ಮಿ ಒಂದು ಎರಡು ಕೋಟಿ ಮೇಲೆ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ ಇದ್ದಾರೆ ಆರ್ ಸಿ ಬಿ ಟೀಮ್ಗೆ. ಸೊ ಗೆದ್ದಿಲ್ಲ ಅಂತ ಹೇಳ್ಬಿಟ್ಟು ಯಾವಾಗಲೂ ಕಮ್ಮಿ ಆಗಿಲ್ಲ. ಕನ್ನಡದವರು ನಾವು ಯಾವಾಗಲೂ ಜಾಸ್ತಿನೇ ಕೊಟ್ಟಿರೋದು.
ಎಲ್ಲರೂ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಬೌಲರ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಆಲ್ರೌಂಡರ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಮಿಡಲ್ ಆರ್ಡರ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಆ- ಅದಕ್ಕೋಸ್ಕರ ಹದಿನೆಂಟನೇ ವರ್ಷ ಹದಿನೆಂಟನೇ ಜರ್ಸಿ ವಿರಾಟ್ ಕೊಹ್ಲಿಗೋಸ್ಕರ ಕಪ್ ಗೆಲ್ಲಬೇಕು ಅಂತ ಅನ್ಕೊಂಡಿದ್ದೀವಿ. ಡೆಫಿನೆಟ್ಲಿ ಸರ್, ಈ ಸರಿ ಟೀಮ್ ತುಂಬ ಬ್ಯಾಲೆನ್ಸ್ಡ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಗೆಲ್ತಾರೆ ಅಂತ ಅನ್ಕೊಂಡಿದ್ದೀವಿ. ಪ್ರತಿ ಸರಿ ಅನ್ಕೊಂತಾನೆ ಇರ್ತೀವಿ, ಬಟ್ ಈ ಸರಿ ಅಂತೂ ತುಂಬ ಒಳ್ಳೆ ರೀತಿ ಪರ್ಫಾರ್ಮ್ ಮಾಡ್ತಾ ಇರೋದ್ರಿಂದ ಎಲ್ಲ ಪ್ಲೇಯರ್ಗಳು, we are not like dependent on one or two people, I mean two players. ಎಲ್ಲರೂ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಬೌಲರ್ಸ್ ಪರ್ಫಾರ್ಮ್ ಮಾಡ್ತಾರೆ, ಆಲ್ರೌಂಡರ್ಸ್ ಪರ್ಫಾರ್ಮ್ ಮಾಡ್ತಾರೆ, ಮಿಡಲ್ ಆರ್ಡರ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಆ- ಅದಕ್ಕೋಸ್ಕರ ಹದಿನೆಂಟನೇ ವರ್ಷ ಹದಿನೆಂಟನೇ ಜರ್ಸಿ ವಿರಾಟ್ ಕೊಹ್ಲಿಗೋಸ್ಕರ ಕಪ್ ಗೆಲ್ಲಬೇಕು ಅಂತ ಅನ್ಕೊಂಡಿದ್ದೀವಿ ಸರ್. ಸರ್ ಮೊನ್ನೆ ಫೈನಲ್ ಗೆದ್ದಾಗ ನಮಗೆ ಭಾಳ ಈ ಕ್ರೀಡೆದು ಭಾಳ ದೊಡ್ಡ ಅಭಿಮಾನಿ ನಾವು. ಸೊ ಮೊನ್ನೆ ಗೆದ್ದಾಗ ಓವರ್ ವೆಲ್ಮಿಂಗ್ ಫೀಲಿಂಗ್ ಎಲ್ಲ ಖುಷಿಲಿ ಇಲ್ಲ ನಮ್ಮ ಆರ್ ಸಿ ಬಿ ತಂಡಕ್ಕೆ ನಮ್ಮ ಒಂದು ಅಭಿಮಾನ ತೋರಿಸ್ಲಿಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಕುತ್ಕೊಂಡು ಯೋಚನೆ ಮಾಡಿದಾಗ ಇದು ಕಾರ್ಮೆಡ್ ಅಂದ್ಬಿಟ್ಟು ನಮ್ಮ ಸ್ನೇಹಿತರ ಸಂಸ್ಥೆ ಇದು. ಕುತ್ಕೊಂಡು ಇಲ್ಲೇ ಎಲ್ಲ ಪ್ಲಾನಿಂಗ್ ಎಲ್ಲ ಮಾಡಿ ಡಿಸೈನರ್ಸ್ನೆಲ್ಲ ಕರೆಸಿ ಎರಡು ದಿವಸದಲ್ಲಿ ಮೂರು ದಿವಸದಲ್ಲಿ ಆಗದೇ ಇರೋ ಕೆಲಸ ಇದು. But to the best of our knowledge ಎಷ್ಟು ಹೇಗೆ ಮಾಡ್ಬೋದು, ನಮ್ಮ ಆ, ನಮ್ಮ ಶಕ್ತಿ ಅನುಸಾರ ಹೇಗೆ the best ಮಾಡ್ಬೋದು ಆ- ಆ ರೀತಿ ಮಾಡಿದ್ದೀವಿ ಸರ್. ಸರ್ ಈಗ ಆ್ಯಕ್ಚುಲಿ ನೀವು ಗಾಡಿ ಡ್ರೈವ್ ಆಗಿಲ್ಲ, ಬಟ್ ನಮಗೆ ಟೈಮ್ ಇಲ್ಲ, ವಿಧಿ ಇಲ್ಲ ಅಂದ್ಬಿಟ್ಟು ಇದು ಎಷ್ಟು ಒಳ್ಳೆ ರೀತಿ ಮಾಡ್ಲಿಕ್ಕೆ ಸಾಧ್ಯನ ಮಾಡಿದ್ದೀವಿ. ಇಲ್ಲಿಂದ ಆ, ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಆಶೀರ್ವಾದ ಪಡೆದು ಟೀಮ್ಗೆ ಒಳ್ಳೇದಾಗಿ ಅಂತ ಆಗಲಿ ಅಂತ ಕೇಳ್ಕೊಂಡು, ಆ, ನಂತರ ಮೈಸೂರೆಲ್ಲ ಸುತ್ತಾಡಿ ಫ್ಯಾನ್ಸ್ಗಳಿಗೆಲ್ಲ ಖುಷಿ ಆಗಲಿ, ನೋಡಿ ಎಂಜಾಯ್ ಮಾಡಲಿ ಎಲ್ಲರೂ ಅಂತ ಅಂದ್ಕೊಂಡು ನಂತರ ನಾಳೆ ಬೆಳಗ್ಗೆ ರಾಜಧಾನಿ ಬ್ಯಾಂಗ್ಳೂರ್ಗೆ ಹೋಗೋರಿದ್ದೀವಿ. ಅಲ್ಲಿ ಎಲ್ಲ ಸಿಟಿಯಲ್ಲೆಲ್ಲ ಸುತ್ತಿ ಸುತ್ತಾಡಿ ಸಾಯಂಕಾಲ ವಿರಾಟ್ ಕೊಹ್ಲಿ ಅವ್ರದ್ದು ಒನ್ ಏಟ್ ಕಮ್ಯೂನ್ ಪಬ್ಬಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಂ ಎದುರುಗಡೆ ಇರೋ ಒನ್ ಏಟ್ ಕಮ್ಯೂನ್ ಪಬ್ಬಲ್ಲಿ ಕುತ್ಕೊಂಡು ಮ್ಯಾಚ್ ನೋಡಬೇಕು ಅಂತ ಇದೀವಿ ಸರ್. ಡೆಫಿನೆಟ್ಲಿ ಸರ್, ಆಶೀ ತಾಯಿ ಆಶೀರ್ವಾದ ಇರಬೇಕಲ್ಲ ಒಳ್ಳೇದಾಗಬೇಕು ಅಂತಂದರೆ. ಸೊ ನಮ್ಮ ಕಡೆಯಿಂದ ನಮ್ಮ ಟೀಮ್ಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಒಂದು ಇದು ಡೆಫಿನೆಟ್ಲಿ ಸರ್. ಬಟ್ ಆ ಆ ಟೈಮ್ಗೂ ಈ ಟೈಮ್ಗೂ ಏನು ವ್ಯತ್ಯಾಸ ಬರುತ್ತೆ ಅಂತ ಹೇಳಿದ್ರೆ, ಅವಾಗ ತುಂಬ ಇಬ್ಬರು ಮೂರು ಜನದ ಮೇಲೆ ಅಷ್ಟೇ ಡಿಪೆಂಡ್ ಆಗಿರ್ತಾ ಇದ್ವಿ. ಅವ್ರು ಮೂರು ಜನ ಔಟ್ ಆಗೋದ್ರೆ ಏನೋ ಮುಗ್ದೇ ಹೋಯ್ತು ಮ್ಯಾಚು ಅನ್ನೋ ರೀತಿ ಇರ್ತಾ ಇತ್ತು. ಬಟ್ ಈ ಸರಿ ಎಲ್ಲರೂ ನೋಡ್ತಾ ಇರುವಾಗ ಎಲ್ಲರೂ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಟಾಪ್ ಆರ್ಡರ್ ಪರ್ಫಾರ್ಮ್ ಮಾಡ್ತಾರೆ, ಮಿಡಲ್ ಆರ್ಡರ್ ಪರ್ಫಾರ್ಮ್ ಮಾಡ್ತಾರೆ, ಬೌಲರ್ಸ್ ಡೆತ್ತಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಬೌಲರ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಒಬ್ರಲ್ದೇ ಒಬ್ರು ಆಡ್ತಾರೆ, ಈ ಸರಿ ಗೆದ್ದೇ ಗೆಲ್ತೀವಿ. And this is very crucial and it's easy. ಪಂಜಾಬ್ನ last last ಮ್ಯಾಚಲ್ಲಿ ಪಂಜಾಬ್ನ ತುಂಬ ಈಸಿಯಾಗಿ ಹೊಡೆದಿದ್ದೀವಿ. ಆ ಕಾನ್ಫಿಡೆನ್ಸ್, ಆ ಮೊರಲ್ ತುಂಬ ಹೈ ಇರುತ್ತೆ. ಸೊ ಈಸಿಯಾಗಿ ಹೊಡಿತಾರೆ ಅನ್ನೋ ಒಂದು ಧೈರ್ಯ ಇದೆ ಸರ್. ಹೌದು ಹೌದು ಹೌದು, ಬಟ್ ಏನೇ ಆದರೂ ಇವ್ರ ಕಾನ್ಫಿಡೆನ್ಸು ಪೀಕಲ್ಲೇ ಇರ್- ಇರೋದ್ರಿಂದ ಎಲ್ಲರೂ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಇಷ್ಟು ಒಂದು ರೆಕಾರ್ಡ್ ಬ್ರೇಕಿಂಗ್ ಹತ್ತು ಜನ ಹಾಫ್ ಸೆಂಚುರಿ ಮಾಡಿರೋದು I P L ಹಿಸ್ಟ್ರಿಲೇ ಯಾರೂ ಮಾಡಿಲ್ಲ. ಸೊ ನಮ್ಮ team is its at its best right now. So we have a feeling that we are gonna make it through. ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಭರವಸೆ ಇದೆ ಸರ್. ಏನೇ ಬೆಂಗಳೂರು, ಮೈಸೂರು, ಇಡೀ ಕರ್ನಾಟಕ ಅಂತ ಹಿಡಿದು ನಿಲ್ಸೋಕ್ಕಾಗಲ್ಲ ಅನ್ಸುತ್ತೆ ಸರ್. ಫೋನ್ಗಳು ವರ್ಕ್ ಆಗೋದು ನಿಂತೋಗುತ್ತೆ ಅನ್ಸುತ್ತೆ. ರೋಡ್ಗಳೆಲ್ಲ, ರಸ್ತೆಗಳೆಲ್ಲ ಈಗ ಓಡಾಡೋಕ್ಕೂ ಆಗಲ್ಲ. ಜನ ಹುಚ್ಚರಾಗ್ಬಿಡ್ತಾರೆ ಅನ್ಸುತ್ತೆ ಸರ್. ನಮಗೆ ನಮ್ಮ ಈಗ ನಾವು ಬಿಸ್ನೆಸ್ ಮಾಡೋರು ನಮಗೇನೆ ಆ ಎಮೋಷನ್ ತಡ್ಕೊಳಕ್ಕಾಗಲ್ಲ. ಇನ್ನು ಚಿಕ್ಕ ಹುಡುಗರುಗಳಿಗೆ, ಅವ್ರಿಗೆ ಇವ್ರಿಗೆ ಎಲ್ಲ ಎಷ್ಟು ಅದು ಓವರ್ವೆಲ್ಮಿಂಗ್ ಅನ್ಸುತ್ತೋ, you can never say. ಹೌದು ಸರ್, ಡೆಫಿನೆಟ್ಲಿ ಖುಷಿ ಅಲ್ವಾ? ನಮ್ಮ ತಂಡಕ್ಕೋಸ್ಕರ ನಮ್ಮ ಕಡೆಯಿಂದ ಏನು ಮಾಡ್ಬೋದು, ಒಂದು ಅಭಿಮಾನ ತೋರಿಸ್ಲಿಕ್ಕೆ, ಒಂದು ಎನ್ಕರೇಜ್ಮೆಂಟ್ಗೆ, ಫ್ಯಾನ್ಸ್ಗಳಿಗೆ ಖುಷಿ ಪಡಿಸ್ಲಿಕ್ಕೆ, ಒಂದು ಚೇಂಜ್ ಆಗಿ ಏನಾದರೂ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿದ್ವಿ ಸರ್.
ಆ, ತುಂಬಾ ಇದೆ. ಆ, ಈಗ ಗಂಟೆಗಳಲ್ಲಿ ಲೆಕ್ಕ ಹಾಕ್ತಿದ್ದೀವಿ ಆ, ಇದಕ್ಕಿಂತ. ಸೊ ಆ ಎಕ್ಸೈಟ್ಮೆಂಟ್ ತುಂಬ ಜಾಸ್ತಿ ಇದೆ. ಅದೇ ನಾವು ನಾನು ಇವಾಗ ಇವತ್ತಿಂದನೇ ಹಾಕೋತಾ ಇದ್ದೀನಿ ಈಗ ಟೀ ಶರ್ಟು. ಸೊ ಅದೇ ತುಂಬ ಜೋಶ್ ಜಾಸ್ತಿ ಇದೆ. ಆ, ಆ, ಏನಾಯಿತು ಅಂತಂದರೆ, ನಾವು ಈ ಹದಿನೆಂಟು ವರ್ಷ ಆದ್ರೂ ನಮ್ಮದು ದಿವಸ ಅಂದಿದ್ದೆ ವರ್ಷದಿಂದ ವರ್ಷ ನಮಗೆ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗ್ತದೆ. ಈಗ ಹೆಚ್ಚು ಕಮ್ಮಿ ಒಂದು ಎರಡು ಕೋಟಿ ಮೇಲೆ ನಾವು ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಇದ್ದಾರೆ ಆರ್ ಸಿ ಬಿ ಟೀಮ್ಗೆ. ಸೊ ಗೆದ್ದಿಲ್ಲ ಅಂತ ಹೇಳ್ಬಿಟ್ಟು ಯಾವಾಗಲೂ ಕಮ್ಮಿ ಆಗಿಲ್ಲ. ಕನ್ನಡದವ್ರು ನಾವು ಯಾವಾಗಲೂ ಜಾಸ್ತಿನೇ ಕೊಟ್ಟಿರೋದು. ಸೊ ಯಾ ಭರವಸೆ ಇನ್ನೂ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ವರ್ಷನೂ ಜಾಸ್ತಿ ಆಗುತ್ತೆ. ಈ ಸಲ ಗೆಲ್ತೀವಿ, ಅದಕ್ಕಿಂತನೂ ಜಾಸ್ತಿ ಹೊರ ರಾಜ್ಯದವರೆಲ್ಲ ನಮ್ಮ ಕನ್ನಡ ಟೀಮ್ಗೆ ಇದು ಸಪೋರ್ಟ್ ಮಾಡ್ತಾರೆ. ಸೊ ಯಾ ಅದು ನಮಗೆ ಆಶಾ ಬ ಇದೆ. ಹೌದು, ಹದಿನೆಂಟು ಅಂತ ಹೇಳೋವಂಥದ್ದು ತುಂಬ ವಿಶೇಷ ನಂಬರ್ ಅದು. ಆ, ಈ ಸಲ ಹದಿನೆಂಟನೇ ಸೀಸನು, ಹದಿನೆಂಟನೇ ನಂಬರು. ನಮ್ಮದು ಹದಿನೆಂಟು ವರ್ಷದಿಂದ ಇದ್ದಾರೆ. ಸೊ ನೀವು ಹೇಳ್ದಂಗೆ ಅಯ್ಯಪ್ಪ ಸ್ವಾಮಿ ಹದಿನೆಂಟು ಮೆಟ್ಲು ಆದಮೇಲೆ ನಮ್ಗೆ ಅದೊಂಥರ ಒಂಥರ ನಮಗೆ ನಮ್ಮ ಫ್ಯಾನ್ಸ್ಗಳಿಗೊಂದು ಮುಕ್ತಿ ಸಿಗತ್ತೆ. <laughs> ನಮ್ಗೊಂದು ಖುಷಿ, ಏನೋ ಒಂದು ಹೇಳ್ಕೊಂಡು ಹೋಗ್ಬೋದು. ಕಪ್ಪಿಲ್ಲ ಅಂತ ಹೇಳೋದಕ್ಕಿಂತ ಒಂದು ಕಪ್ಪಿದೆ. ನಮ್ಮ I P L ಅಲ್ಲಿ, ಡಬ್ಲ್ಯೂ ಪಿ ಎಲ್ ಹೆಂಗೂ ಇದೆ. ನಮ್ಮ ಹೆಣ್ಮಕ್ಳು ಯಾವಾಗಲೂ ಪ್ರೂವ್ ಮಾಡಿದ್ದಾರೆ ಅದನ್ನ. ನಾವು I P L ಅಲ್ಲೂ ನಮ್ಗೊಂದು ಕಪ್ಪಿದೆ ಅಂತ ಹೇಳುವಂಥದ್ದು ಖುಷಿ ಇರುತ್ತೆ, ಇದ್ದೇ ಇರುತ್ತೆ.
ಕೊಹ್ಲಿ ಬಗ್ಗೆ ಏನು ಹೇಳ್ತೀರಾ?
ಆ, ಕೊಹ್ಲಿ ಬಗ್ಗೆ ಹೇಳೋದು ಏನೂ ಇಲ್ಲ. ನಾವು ತುಂಬಾ ಚಿಕ್ಕವರು ಕೊಹ್ಲಿ ಬಗ್ಗೆ ಹೇಳೋಕ್ಕೆ. ನಮ್ಮದು ಸಪೋರ್ಟ್ಗೋಸ್ಕರ ನಾವು ಇದನ್ನು ಮಾಡಿದ್ದೀವಿ. ನೀವು ನೋಡ್ದಂಗೆ ಇಲ್ಲಿ ದೊಡ್ಡದಾಗಿ ನಾವು ಫಸ್ಟ್ ದೊಡ್ಡದು ಫೇಸ್ ಇರೋದೇ ಕೊಹ್ಲಿದೆ. ಮತ್ತೆ ಈ ಗಾಡಿ ಮೇಲೆ ನಾವು ನಮ್ದು ಹಳೆಬ್ರನ್ ಮರಿಬಾರ್ದು, ಪೂರ್ವಜರ ಮರಿಬಾರ್ದು ಅಂತ ಹೇಳ್ದಂಗೆ A B D, Chris Gayle ಮತ್ತೆ ಕೊಹ್ಲಿನ ಮೂರು ಜನರ ಸೇರಿಸ್ಬಿಟ್ಟು ಒಂದು ಮೇಲ್ಗಡೆ ಒಂದು ಹಾಕಿದ್ದೀವಿ. ಸೊ ಕೊಹ್ಲಿ is amazing. ಅವ್ರು ಯಾವಾಗ್ಲೂ ಅವರು ಪ್ರಖ್ಯಾತಿ ಹೇಗಿದೆ ಅಂತಂದ್ರೆ, ಒಲಿಂಪಿಕ್ಸು ಕ್ರಿಕೆಟ್ಗೆ ಬರ್ತಾ ಕ್ರಿಕೆಟ್ ಬರ್ತಾ ಇರೋದೇ ಕೊಹ್ಲಿಂದಾಗಿ. ಸೊ ಅವರು ದೇವ್ರವರು.
ಈ ಸಲ ಕಪ್ ನಮ್ದು.
ಈ ಸಲ ಕಪ್ ನಮ್ದೆ, definitely. Thank you, thank you.